ಪಬ್ಲಿಕ್ ಟಿವಿ ರಂಗನಾಥ್ ಟಿ ಆರ್ ಪಿ ಗೋಸ್ಕರ ಸುಳ್ ಸುಳ್ಳು ನ್ಯೂಸ್ ಗಳನ್ನ ಹಾಕ್ತಾರೆ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ಪ್ರೆಸೆಂಟರ್ ಗಳಿಗೆ ಕನಿಷ್ಠ ಜ್ಞಾನವೂ ಇಲ್ಲ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ಒಂದು ಬೇಜವಾಬ್ದಾರಿ ಮಾಧ್ಯಮ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ಅವರಿಗೆ ಸುಳ್ಳು ಹೇಳುವ ಚಟ ಮತ್ತು ಕಾಯಿಲೆ ಇದೆ ಎನ್ನಲಾಗ್ತಾ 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 ಇದೆ ಏನಾರು ಹೇಳ್ಕೊಡಿ ಏನಾರು ಅನ್ಕೊಳ್ಳಿ ಎನ್ನಲಾಗ್ತಾ ಇದೆ ಎಲ್ರಿಗೂ ಬೇಕೇ ಬೇಕು ಕಾಸು ಆರ್ಥಿಕತೆ ಮೇಲೆ ಡ್ಯಾನ್ಸ್ ದುಡ್ಡಿನ ಮಳೆ ಆಕಾಶದಿಂದ ಹಣ ಎಲ್ರಿಗೂ ಬೇಕೇ ಬೇಕು ಕಾಸು ಆರ್ಥಿಕತೆ ಮೇಲೆ ಕರೋನಾ ಡ್ಯಾನ್ಸು ರೈಲ್ ರಂಗನಿಗೆ ಸುಳ್ಳಿನ ಜೊತೆ ರೊಮ್ಯಾನ್ಸು ಅವರ ಶಿಷ್ಯಂದ್ರು ಸ್ವಂತ ಸುದ್ದಿನೇ ಬೇಯಿಸು ಪಬ್ಲಿಕ್ ಟಿವಿ ಹೊಡಿತಿದೆ ಜನ ಜನ ಟಿಆರ್ಪಿ ಚಾನ್ಸು ಹೆಂಗಿದೆ ನನ್ನ ಪದ ಕಟ್ಟುವ ಮನಸು ನಾನು ಹೇಳೋದೇನಾರು ನಿಮ್ಗೆ ಅನ್ಸಿದ್ರೆ ನೈಸು ಕೆಳಗಡೆ ಸಬ್ಸ್ಕ್ರೈಬ್ ಆಗಿ ಒನ್ಸು ಈ ಯೋಜನೆ ಜಾರಿಗೆ ಬಂದಿದ್ದೆ ಆದ್ರೆ ಕೇಳಿದಷ್ಟು ಹಣ ದೊಡ್ಡ ಮೊತ್ತದ ಹಣ ಸಿಕ್ಕಾಪಟ್ಟೆ ಹಣ ಕೇಳಿದಷ್ಟಲ್ಲ ವಾಚಿಕೊಂಡಷ್ಟು ಹಣ ನಿಮ್ಮದೇ ಆಗ್ಲಿದೆ ಬಾಚಿಕೊಂಡಷ್ಟು ಹಣ ಅಂತ ಪಬ್ಲಿಕ್ ಕೂತ್ಕೊಂಡು ಕೂತ್ಕೊಂಡಿವೆ ನೋಟ್ ಪ್ರಿಂಟ್ ಮಾಡಿರಾ ನಿಮ್ಮ ಮಕ್ಕ ಮುಚ್ಚ ನಿಮ್ ಮಕ್ಕದ ಮಂಗ್ಲಾರ್ತಿ ಎತ್ತ ನಿಮ್ ನಾಲ್ಗೆ ಮೇಲೆ ನನ್ನ ಹಳೆ ಮುಸ್ರೆ ಬಟ್ಟೆ ಕಾಮನ್ ಸೆನ್ಸ್ ಹಾಕೋದು ಬಾಚ್ಕೊಂಡಷ್ಟು ದುಡ್ಡು ಅಂತು ಏನಲ್ಲ ನಿಮ್ ಪಟಾಲಂ ಕೂತ್ಕೊಂಡು ನೋಟ್ ಪ್ರಿಂಟ್ ಮಾಡ್ತಾ ಇರೋದು ಸಹ ಬಾಚ್ಕೊಂಡಷ್ಟು ಕೇಳದಷ್ಟು ಅಯ್ಯೋ ಅಯ್ಯೋ ಯಾವ್ದಾರ ಒಳ್ಳೆ ಕ್ಯಾಮೆ ಇದ್ರೆ ನೋಡ್ ಹೋಗ್ರಿ ರೀ ಹೌದು ಪ್ರತಿ ಊರಿಗೂ ಪ್ರತಿ ಹಳ್ಳಿಗೂ ಪ್ರತಿ ಬೀದಿಗೂ ಪ್ರತಿ ಮನೆ ಮನೆಗೂ ಹಣ ಸಿಗಲಿದೆ ಈ ದುಡ್ಡು ಸಿಕ್ಕಿದ ಮೇಲೆ ಅದು ನಿಮ್ಮದೇ ನೀವು ಆ ಹಣವನ್ನ ಯಾಕೆ ಹೇಗೆ ಎಲ್ಲಿ ಖರ್ಚು ಮಾಡಿದ್ರಿ ಅನ್ನೋದನ್ನ ಕೂಡ ಸರ್ಕಾರ ಕೇಳಲ್ಲ ಚಿತ್ರಣ ಟ್ರಾಫಿಕ್ ಸೆಂಟರ್ ಪಬ್ಲಿಕ್ ಟಿವಿ ಟು ಲ್ಯಾಂಡ್ ಕೇವಲ ಟೀಕೆಗಳನ್ನ ಅಷ್ಟೇ ಅಲ್ಲ ಜನರ ಧ್ವನಿಗಳನ್ನ ಎತ್ತಿ ಹಿಡಿಯೋದು ಟೀಕೆಗಳನ್ನ ಮಾಡ್ತಾ ಸುದ್ದಿಗಳನ್ನ ಮಾಡೋದಲ್ಲ ಟು ಈ ಸುದ್ದಿಯನ್ನ ನೋಡಿ ಹೇಗಿದೆ ನಿರಂತರವಾಗಿ ಪಬ್ಲಿಕ್ ಟಿವಿ ಅಭಿಯಾನವನ್ನ ಆರಂಭ ಮಾಡಿದ್ದು ಸರ್ಕಾರ ತೆಗೆದುಕೊಂಡಿರುವಂತಹ ಆದೇಶ ಸರಿಯಲ್ಲ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆ ಇದ್ದ ಜನ ಕರೆ ಮಾಡಿ ಮಾತಾಡ್ತಾರೆ ಹಿಂದಿ ಚಿತ್ರಣ ಏರ್ ಟ್ರಾಫಿಕ್ ಕಂಟ್ರೋಲ್ ಸೆಂಟರ್ ಪಬ್ಲಿಕ್ ಟಿವಿ 420 ಚಾಪರ್ ಆರ್ಡರ್ ಟು لینڈ ಇಮಿಡಿಯೇಟ್ಲಿ ರಿಟರ್ನ್ ಟು ದಿ ಬೇಸ್ ಇಟ್ಸ್ એન ಆರ್ಡರ್ ಹಾ್ ಒನಿ ಗೆ ಒನಿಯಾಗಿ ನಿಂತಿದ್ದು ನಿಮ್ಮ ಪಬ್ಲಿಕ್ ಟಿವಿ ಸೋ ಪಬ್ಲಿಕ್ ಟಿವಿ ಯ ಬಿಗ್ ಇಂಪ್ಯಾಕ್ಟ್ ಏನು ಅಂತಂದ್ರೆ ಈಗ ಪಬ್ಲಿಕ್ ಟಿವಿ ಯ ಕ್ಯಾಪ್ಟನ್ ರೇ ಗಂಗಾ ಯು ಆರ್ ಸ್ಪ್ರೆಡಿಂಗ್ ಫಾಲ್ಸ್ ನ್ಯೂಸ್ ಯು ಆರ್ ನಾಟ್ ಸಪೋಸ್ಡ್ ಟು ಬಿ ಡೂಯಿಂಗ್ ದಿಸ್ please return to the base immediately it's an order ನಿರ್ಧಾರದ ವಿಚಾರದಲ್ಲಿ ಈಗ ರೇಲ್ ಕೇಳಿಸ್ತಾ ಇದೇನ್ರಿ ನಿಮ್ಗೆ ವಾಪಸ್ ಬನ್ರಿ ಬೇಸ್ಗೆ ಪಿ ಡಿ ಇನ್ ಟವಾಲಜಿ ಆದ ಶ್ರೀ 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 ಡಾಕ್ಟರ್ ರೇಲ್ ರಂಗ ಅವರು ಅವ್ರ ಹತ್ರ ಇರೋ ರೇಲ್ಗಳನ್ನೆಲ್ಲ ಸದ್ಯಕ್ಕೆ ನಿಲ್ಲಿಸಿ ವೆರೈಟಿ ವೆರೈಟಿ ಮಾಡೆಲ್ ಹೆಲಿಕಾಪ್ಟರ್ ಗಳನ್ನ ಆಕಾಶಕ್ಕೆ ಹಾರಾಕ್ ಬಿಟ್ಟಿದ್ದಾರೆ ಹಾಗಿ ಪಿ ಐ ಬಿ ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ದಾರೆ ಸೆಕೆಂಡ್ ಪ್ಯಾರಾಗ್ರಾಫಲ್ಲಿ ನೀವು ನೋಡ್ತಾ ಇರಬಹುದು ಆನ್ ಏಪ್ರಿಲ್ ಫಿಫ್ಟೀನ್ ಟ್ವೆಂಟಿ ಟ್ವೆಂಟಿ ಯುವರ್ ನ್ಯೂಸ್ ಚಾನಲ್ ಪಬ್ಲಿಕ್ ಟಿವಿ ಬ್ರಾಡ್ಕಾಸ್ಟೆಡ್ ಅಂಡ್ ಐಟಮ್ ಹೆಲಿಕಾಪ್ಟರ್ ಮನಿ ಹೆಲಿಕಾಪ್ಟರ್ನ ಸುರಿತಾರ ಮೋದಿ ಏಟ್ ತರ್ಟಿ ಪಿ ಎಂ ವಿಚ್ ಇಸ್ ಫಾಲ್ಸ್ ಮಿಸ್ ಟಿ ವಿ ಎಸ್ ಅಂಡ್ ಡೆಲಿಬ್ರೇಟ್ ಅಂಡ್ ಕ್ಲಿಯರ್ಲಿ ವಯೋಲೇಟ್ ದ ಬ್ರಾಡ್ಕಾಸ್ಟಿಂಗ್ ಕೋಡ್ ಅಂಡ್ ರೂಲ್ಸ್ ವೆನ್ ದ ಹೋಲ್ ಕಂಟ್ರಿ ಇಸ್ ಫೈಟಿಂಗ್ ದ ಕೋವಿಡ್ ನೈನ್ಟೀನ್ ಯುವರ್ ಚಾನಲ್ ಇನ್ಸ್ಟೆಡ್ ಆಫ್ ಕ್ರಿಯೇಟಿಂಗ್ ಅವೇರ್ನೆಸ್ ಅಂಡ್ ಎಜುಕೇಟಿಂಗ್ ದ ಪೀಪಲ್ ಸ್ಪ್ರೆಡಿಂಗ್ ಫಾಲ್ಸ್ ಇನ್ಫರ್ಮೇಷನ್ ಕ್ರಿಯೇಟಿಂಗ್ ಪ್ಯಾನಿಕ್ ಅಂಡ್ ಸೋಷಿಯಲ್ ಅಂಡ್ರೆಸ್ಟ್ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ ಇದು ಒಂದೇ ಅಲ್ಲ ಇವ್ರದ್ದು ಕತೆ ಅರವಿಂದ್ ಸೇತುವರಾವ್ ಪಬ್ಲಿಕ್ ಟಿವಿ ನ್ಯೂಸ್ ಪ್ರೆಸೆಂಟರ್ ಬಂದಿದೆ ಮುಸ್ಲಿಮ್ಸ್ ಇನ್ ಕ್ವಾರಂಟೈನ್ ಇನ್ ಬೀದರ್ ವರ್ ಡಿಮ್ಯಾಂಡಿಂಗ್ ಲಕ್ಸುರಿಯಸ್ ಫೆಸಿಲಿಟೀಸ್ ಅಂಡ್ ಈವನ್ ಬ್ಲಾಕ್ ಮೇಲಿಂಗ್ ಡಾಕ್ಟರ್ ಅಂಡ್ ನರ್ಸಸ್ ಸೇಯಿಂಗ್ ವಿಲ್ ಪಿಟ್ ಆನ್ ಯು ಟು ಇಫ್ ಹೈ ಫೈ ಫೆಸಿಲಿಟೀಸ್ ಅಂಡ್ ರೂಮ್ಸ್ ಆರ್ ನಾಟ್ ಗಿವನ್ ಅಂತ ಇವರು ಪ್ರೆಸೆಂಟ್ ಮಾಡಿದ್ರು ನ್ಯೂಸ್ ಸೆಗ್ಮೆಂಟ್ ನಲ್ಲಿ ಇದ್ರದ್ದು ಲಿಂಕ್ ನನಗೆ ಸಿಗ್ಲಿಲ್ಲ ಹಂಗಾಗಿ ಈ ಆರ್ಟಿಕಲ್ ಲಿಂಕ್ ನಾನು ಕೆಳಗಡೆ ಹಾಕ್ತೀನಿ ಆಮೇಲೆ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ಈ ಬೀದರ್ ಕ್ವಾರಂಟೈನ್ ಫೆಸಿಲಿಟೀಸ್ ನ ಯಾರು ಓವರ್ ಸಿ ಮಾಡ್ತಾ ಇರ್ತಾರೆ ಆ ಆಫೀಸರ್ನ ಲೈನಿಗೆ ತಗೊಂಡಿದ್ದಾರೆ ಮಾತಾಡ್ಸಕ್ಕೆ ಆದ್ರೆ ಆ ಆಫೀಸರ್ ಬಂದಿದೆ ಇವ್ರ ಕ್ಲೇಮ್ ನ ಬ್ಯಾಕ್ಅಪ್ ಮಾಡಿಲ್ಲ ಹಂಗಾಗಿ ಟ್ಯಾಪೆ ಹಾಕಕ್ಕೆ ಈ ಅರವಿಂದ್ ಸೇತುರಾವ್ನವ್ರು ಏನ್ ಮಾಡಿದ್ದಾರೆ ಅಂದ್ರೆ ದ ಆಂಕರ್ ಕ್ಲೇಮ್ ದ ಅಫಿಷಿಯಲ್ ವಾಸ್ ಹೆಲ್ಪ್ಲೆಸ್ ಅಂಡ್ ಕುಡ್ನಾಟ್ ರಿವೀಲ್ ವಾಟ್ ವಾಸ್ ಆಕ್ಚುಲಿ ಹ್ಯಾಪ್ನಿಂಗ್ ಇದು ತ್ಯಾಪೆ ಹಾಕಕ್ ಮಾತ್ರ ಮಾಡಿರೋದು ಯಾರ ಹತ್ರನೂ ಎವಿಡೆನ್ಸ್ ಇಲ್ಲ ಸುಮ್ನೆ ಬಾಯಿ ಬಂದಿ ನ್ಯೂಸ್ ಹೇಳೋದು ಇದೇ ಇವ್ರದ್ದು ಕರ್ಮ ಇದೇ ಪಬ್ಲಿಕ್ ಟಿವಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಒಂದು ಸುಳ್ಳು ನ್ಯೂಸ್ ಹಾಕಿದ್ರು ಆ ಲಿಂಕ್ ನಾನು ಕೆಳಗಡೆ ಹಾಕಿದೀನಿ ಈಗ ಅವರ ಆ ವಿಡಿಯೋನ ತೆಗಿಬಿಟ್ಟಿದ್ದಾರೆ ಅಪಾಲಜಿ ಕೂಡ ಕೇಳಿಲ್ಲ ಆದ್ರೆ ನಮ್ಮ ಪುಣ್ಯ ಆಲ್ಟ್ ನ್ಯೂಸ್ ನವರು ಅದನ್ನ ಅವತ್ತೆ ಪಬ್ಲಿಷ್ ಮಾಡಿದ್ರು ಹಂಗಾಗಿ ಅವ್ರದ್ದು ಆರ್ಟಿಕಲ್ ಲಿಂಕ್ ಕೂಡ ನಾನು ಕೆಳಗಡೆ ಹಾಕಿದೀನಿ ನೀವು ಅಲ್ಲಿಗೆ ಹೋಗಿ ಓದ್ಬೋದು ಅವತ್ ಏನ್ ಹೇಳಿದ್ರು ಅಂದ್ರೆ ಮಾರ್ಚ್ ಹದಿನಾಲ್ಕನೇ ತಾರೀಕು ನಾಲ್ಕು ಮುಸ್ಲಿಂ ಯುವಕರು ಸುಲ್ತಾನ್ ಸ್ಟ್ರೀಟ್ ಭಟ್ಕಳ್ ಕರ್ನಾಟಕನಲ್ಲಿ ಕೊರೋನಾ ವೈರಸ್ ಟೆಸ್ಟಿಂಗ್ ಮಾಡಿಸ್ಕೊಳಕೆ ಒಪ್ಲಿಲ್ಲ ಏನಕ್ಕೆ ಅಂದ್ರೆ ಕಾರಣ ಧರ್ಮದ ಕಾರಣ ಕೊಟ್ಟರು ಅಂತ ಹೇಳ್ತಾರೆ ಅವರು ನಾಲ್ಕು ಜನ ದುಬೈಯಿಂದ ಬಂದಿದ್ರು ಅಂತ ಆದ್ರೆ ಅದಕ್ಕೆ ಯಾವುದೇ ಪುರಾವೆ ಇರಲಿಲ್ಲ ಪ್ಲಸ್ ಅಲ್ಲಿನ ಅಧಿಕಾರಿಗಳೇ ವೆರಿಫೈ ಮಾಡಿ ಹೇಳಿದರೆ ಆತರ ಪ್ರಸಂಗಗಳು ಯಾವುದು ನಡೆದಿಲ್ಲ ಅಂತ ನಮ್ಮ ಶೇಮ್ಲೆಸ್ ಪಬ್ಲಿಕ್ ಟಿವಿ ರಂಗನಾಥ್ ಆಚೆ ಬಂದು ಕ್ಷಮಾಪಣೆ ಕೂಡ ಕೇಳಿಲ್ಲ ಸುಳ್ಳು ನ್ಯೂಸ್ ಹಾಕಿದೀವಿ ಅಂತ ಎಲ್ಲೂ ಕೂಡ ಕ್ಷಮಾಪಣೆ ಕೇಳಿಲ್ಲ ಅವರು ಸುಮ್ಮನೆ ಹಂಗೆ ವಿಡಿಯೋನ ತೆಗೆದುಬಿಟ್ಟಿದ್ದಾರೆ ಮತ್ತೆ ಹೆಲಿಕಾಪ್ಟರ್ ಮನಿ ವಿಷಯಕ್ಕೆ ಬರಬೇಕು ಅಂದರೆ ತೆಲಂಗಾಣ ಸಿ ಎಂ ಕೆ ಸಿ ರಾವ್ ಅವರು ಇದನ್ನ ಪ್ರಸ್ತಾವನೆ ಮಾಡಿದ್ದು ನಿಜ ಅರೆ ಪಬ್ಲಿಕ್ ಟಿವಿನ ಅವ್ರು ಹೇಳ್ತಾರಲ್ಲ ಹೆಲಿಕಾಪ್ಟರ್ ಅಲ್ಲಿ ಬಂದು ಹಳ್ಳಿ ಹಳ್ಳಿಗೆ ಬೇಕಾದಷ್ಟು ಬಾಚ್ಕೊಬೋದು ಅವೆಲ್ಲ ಸುಳ್ಳು ಅದೇ ಪಬ್ಲಿಕ್ ಟಿ ವಿ ಏನು ಮಾಡಿದ್ದಾರೆ ಅಂದರೆ ಅವ್ರು ಯೂಟ್ಯೂಬ್ನಲ್ಲಿ ಈ ವಿಡಿಯೋ ಹಾಕಿಲ್ಲ ಫೇಸ್ಬುಕ್ಕಲ್ಲಿ ವಿಡಿಯೋ ಹಾಕಿಲ್ಲ ಆದ್ರೆ ಕೊನೆಯ ಸೆಗ್ಮೆಂಟ್ ಅಲ್ಲಿ ಈ ಸೆಗ್ಮೆಂಟ್ ಮೂವತ್ತು ನಿಮಿಷ ನಡೆಯುತ್ತೆ ಇದು ಪ್ರೋಗ್ರಾಮ್ ಇದು ಕೊನೆಯಲ್ಲಿ ಸ್ವಲ್ಪ ಹೊತ್ತು ಒಂದು ಎಕನಾಮಿಕ್ ಎಕ್ಸ್ಪರ್ಟ್ ನ ಬಂದು ನಿಜ ಹೇಳ್ಸಿದಾರೆ ಅದನ್ನ ಮಾತ್ರ ಇವ್ರು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕೊಂಡಿದ್ದಾರೆ ಇನ್ ಮಿಕ್ಕಿದೆಲ್ಲ ಹಾಕೊಂಡಿಲ್ಲ ಈ ಚಾನೆಲ್ ಇದು ಕಂಪ್ಲೀಟ್ ಮಿಸ್ಲೀಡಿಂಗ್ ಅಂತಾನೆ ನಾವು ಇದನ್ನ ಗಮನಕ್ಕೆ ತಗೊಂಬೇಕಾಗತ್ತೆ ಇನ್ನು ಇವ್ರು ನ್ಯೂಸ್ ಚಾನಲ್ ಗಳನ್ನ ಅಗಿತಾ ಹೋದ್ರೆ ಬೇಜಾನ್ ಜುಮ್ಲಾ ಕಿಶ್ಕು ನ್ಯೂಸ್ ಗಳೆಲ್ಲ ಖಂಡಿತವಲ್ಲೂ ಸಿಗುತ್ತೆ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ ಆದ್ರೆ ಏನ್ ಮಾಡೋದು ನನಗೆ ಕ್ಯಾಮೆ ಇದೆ ಇಲ್ಲೇ ನನ್ನ ವಿಡಿಯೋನ ನಿಲ್ಸ್ಬೇಕಾಗತ್ತೆ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ನಮಸ್ಕಾರ